ನೀವು ಹಿಂದೆ ಬರ್ರಿ. ಮಂಜು, ನಿನ್ನ ಕ್ಯಾಮ್ರಾ ಫುಲ್ ನಿಮಗೆ ನನಗೆ ಇದ್ರ ಲೆನ್ಸ್ ಒಳಗೆ. ಮಂಜು, ಹಿಂದೆ ಬಾ.
ಇಲ್ಲಿ ಯಾವುದೇ ಥರ ಯಾವುದೇ ಥರ ನಮಗೆ ಪ್ರವಾಹ ಬಂದರೆ ಮತ್ತು ಯಾವುದೇ ಒಂದು ಪ್ರಾಬ್ಲಮ್ ಆಗದೆ ಒಳ್ಳೆಯದಾಗಬೇಕು, ಜನರದ್ದು ಒಳ್ಳೆಯದಾಗಬೇಕು, ಆಫೀಸರ್ಸ್ ಮತ್ತು ಇಲ್ಲೆಲ್ಲ ಜನರಿಗೆಲ್ಲ ಒಳ್ಳೆಯದಾಗಬೇಕು ಅಂತ ಹೇಳ್ಕೊಂಡು ಕೈ ಮುಗಿದು ದೇವರನ್ನು, ಮಮಾಯಿ ಮತ್ತು ಎಲ್ಲ ದೇವರನ್ನು, ಸ್ಥಳೀಯ ಪರಿವಾರ ದೇವರನ್ನು ಕೈ ಮುಗಿದು ಇದನ್ನು ಮಾಡ್ತಾ ಇದ್ದೇವೆ.
ಸರ್, ಕೈ ತೆಗಿಬೇಡಿ. ಮಂಜು, ಕೆಳಗೆ ಕೆಳಗೆ ಕೆಳಗೆ. ಸರ್, ಕೈ ಸ್ವಲ್ಪ ಆ ಕಡೆ. ಸರ್, ಆ ಕಡೆ. ನೀವು ಯಾರು ಸ್ವಲ್ಪ ತಿಂಡಿ ತಿಂಡಿ.
ನಮಸ್ಕಾರ. ಫಸ್ಟ್ ಹಾಕ್ತೀನಿ ಬರ್ತಾವಲ್ಲ, ಹಾಕ್ತೀನಿ.
ಮಂಜು, ಕೆಳಗೆ ನಾವು. ಮಂಜು, ಕೆಳಗೆ ನಾವು.
ಹಂಗೆ ಹಿಂಗೆ ಹಿಂಗೆ ಬಿಟ್ಬಿಡಿ, ಬಿಡಿ.
ಮಂಜು, ಕೆಳಗೆ. ಸರ್, ಸ್ವಲ್ಪ ಕೈ ಮೇಲೆ
ನಮಗಿಂತ ಹೆಚ್ಚು ಶಾಸ್ತ್ರ ಪಾಪ ಡಿ ಸಿ ಅವ್ರು ಮಾಡ್ತಾ ಇದ್ದಾರೆ. ಹಾಂ, ಎಸ್, thank you.
Thirty ಒನ್ನಿಗಿದೆ. ಅಲ್ಲಿಂದ ಹೋಗ್ಬಿಡ್ಬೋದೇನೋ. ಐದು ಆರು ಸ್ಟಾರ್ಟ್.
ಒಂದೇ ಸಲ ನಾವು ಹತ್ತು ಗೇಟ್ ಓಪನ್ ಮಾಡಿದ್ವಿ. ಈಗ ಆ ಥರ ಮಾಡ್ತಾ ಇಲ್ಲ. ಇಪ್ಪತ್ತೊಂದರ ನಂತರ, ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದರ ನಂತರ ಎಷ್ಟು ಕ್ಯಾಚ್ ಬರ್ತದಲ್ಲ ಅಷ್ಟನ್ನು ಸ್ಲೋಲಿ ನಾವು ಪ್ರಾಡಕ್ಟ್ ಮಾಡ್ಕೊಂಡು ಬಿಡ್ತಾ ಇದ್ವಿ. ಇಪ್ಪತ್ತೆರಡಕ್ಕೂ ಮಳೆ ಬಿದ್ದಿದೆ, ಇಪ್ಪತ್ತ್ಮೂರಕ್ಕೂ ಬಹಳ ಮಳೆ ಆಗಿದೆ, ಇಪ್ಪತ್ನಾಲ್ಕಕ್ಕೂ ಮಳೆ ಆಗಿದೆ. ಆದರೆ ಅದನ್ನು ಮೇಂಟೈನ್ ಮಾಡ್ತಾ ಬಂದಿದ್ದೇವೆ. ಮತ್ತೆ ಒಂದು ವಾಟ್ಸಪ್ ಗ್ರೂಪನ್ನು ಮಾಡಿದ್ದೇವೆ. ಡಿ ಸಿ ಮೇಡಮ್ಮು ಮತ್ತು ನಾವು ಇದ್ದೇವೆ, ಮತ್ತು ಎ ಸಿ ಅವರು ಎಲ್ಲರೂ ಇದ್ದಾರೆ ಅದರೊಳಗೆ, ಪೊಲೀಸರು. ನಾವು ಆಗಿದ್ದಾಗ ತಹಸೀಲ್ದಾರು ಮತ್ತು ನಾವು ಅದನ್ನು ಏನು ಮಾಡ್ತಾ ಇದ್ದೇವೆ, ವಾಚ್ ಮಾಡಿಕೊಂಡು every six hours every hours ನಮಗೆ ಅಪ್ಡೇಟ್ ಆಗ್ತದೆ. But every six hours alert ಏನು ತಗೊಳ್ಬೇಕು ಅಂತ ಹೇಳ್ಕೊಂಡು ಅದನ್ನು ಮಾಡಿ ನೀರು ಖಂಡಿತ ಹೆಚ್ಚಾಗ್ತಾ ಇದೆ, ನೀರು ಹೆಚ್ಚಾಗ್ತಾ ಇದೆ. ಆದರೆ ನಾವು ಮೇಂಟೈನ್ ಮಾಡುವಾಗ ಇಪ್ಪತ್ತೊಂಬತ್ತರಿಂದ ಮೂವತ್ತು ತನಕ ಮೇಂಟೈನ್ ಮಾಡಲಿಕ್ಕೆ ಹೇಳಿದ್ದೇವೆ. ಅದು ಕೆಲವು ಸೀಕ್ರೆಸಿಗಳನ್ನು ನಾವು ನಮ್ಮ ಹತ್ರ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ನಾವು ಮೇಂಟೈನ್ ಮಾಡ್ತೇವೆ. ಮತ್ತು ಜನರಿಗೆ ಯಾವುದೇ ಥರದ ಮತ್ತೆ ಈ ಅಂಥ ಅನಾಹುತಗಳು ಆಗಬಾರ್ದು. ಅವ್ರ ದನಗಳು ಎಷ್ಟೋ ಹೋಗಿದ್ದೀವಿ, ಮನುಷ್ಯರು ಹೋಗಿದ್ದಾರೆ. ಮತ್ತೆ ಇದಕ್ಕೆ ನಾವು ಸರ್ಕಾರದಿಂದ ಹಣ ತುಂಬೋದು, ಪ್ರತಿ ವರ್ಷ ಹಣ ತುಂಬೋದ್ರಲ್ಲಿ ಮಜಾ ಇಲ್ಲ. ಜನರ ಮೇಲೆ ನಾವು ಆಟ ಆಡಬಾರ್ದು. ಮತ್ತು ಜನರಿಗೆ ನಾನು ಇವತ್ತು ಕೆ ಪಿ ಸಿ ಎಲ್ ಒಂದೇ ಒಂದು ಮಾತು ಹೇಳಿದ್ದೇನೆ, ಜನರು ಮತ್ತು ನಿಮ್ಮ ವರ್ಕರ್ಸ್ ಬೇರೆ ಟ್ರೀಟ್ ಮಾಡಬೇಡಿ, ನಾವು ಒಟ್ಟಿಗೆ ಒಂದು ಅಂತ ತಿಳ್ಕೊಂಡು ಆ ಒಂದು ಭಾವನೆಯಲ್ಲಿ ನಾವು ಹೋಗ್ತೇವೆ. ಅವರು ಸಪೋರ್ಟ್ ಮಾಡ್ತಾರೆ. And madam has also given the assurance.
Kadra ಡ್ಯಾಮ್ದು F R L level thirty four ಇದೆ. ಈಗ presently thirty one point zero five level ಇದೆ. ಈಗ ಆಲ್ರೆಡಿ ನಮ್ಮ ಜಿಲ್ಲೆಗೆ ಮುಂಬರುವ ಆ, ನಾಲ್ಕು ದಿನಗಳಿಗೆ ರೆಡ್ ಅಲರ್ಟ್ ಅನ್ನು ನಮ್ಗೆ I M D ಇಂದ ಕೊಟ್ಟಿದ್ದಾರೆ. ಅದರಿಂದ ನಾವು ಕೆ ಪಿ ಸಿ ಎಲ್ ಅವರಿಗೆ ಕೂಡ ಸೂಚನೆ ಕೊಟ್ಟಿದ್ದೀವಿ ಇವತ್ತು ಮೀಟಿಂಗ್ ಅಲ್ಲಿ. ಮತ್ತೆ ಏನು ಲಿಮಿಟ್ ಫಿಕ್ಸ್ ಮಾಡಿದ್ವಿ, ಟ್ವೆಂಟಿ ನೈನ್ ಇಂದ ಥರ್ಟಿ ಒಳಗಡೆ ಮೇಂಟೈನ್ ಮಾಡಬೇಕು, ಅದಕ್ಕೆ ಇಳಿಸಬೇಕು ಅಂತ ಡೈರೆಕ್ಷನ್ ಅನ್ನು ಕೊಟ್ಟಿದ್ದೀವಿ. ಅವರು ಸ್ಲೋಲಿ ಹಂತ ಹಂತವಾಗಿ ನೀರನ್ನು ಇಳಿಸುವ ಕ್ರಮವನ್ನು ತಗೊಳ್ತಾರೆ.
ಮೇಡಮ್, ಈ ಸತಿ ಮೇ ತಿಂಗಳಲ್ಲೇ ಈ ರೀತಿ ನೀರು ಹೆಚ್ಚ.
ವಿಷಯ ಸಂಬಂಧಪಟ್ಟಂತೆ ಡೀಟೇಲ್ಡ್ ಆಗಿ ಎಲ್ಲ ಇಲಾಖೆಗಳ ಜೊತೆಗೆ ಇಲ್ಲಿರುವ ಸ್ಥಳೀಯ ಗ್ರಾಮ ಪಂಚಾಯತ್ ಅವರ ಜೊತೆಗೆ ಕೂಡ ಮೀಟಿಂಗ್ ಅನ್ನು ಮಾಡಿದೀವಿ ಸರ್ ಅಧ್ಯಕ್ಷತೆಯಲ್ಲಿ. ನಮ್ಗೆ ಲಾಸ್ಟ್ ಇಯರ್ ಒಂದು ಎಸ್ ಒ ಪಿ ಅನ್ನು ಮಾಡಿದೀವಿ. ಅಂದ್ರೆ ಎಷ್ಟು ನೀರ್ ಬಂದ್ರೆ, ಎಷ್ಟು ಮಳೆ ಬಂದ್ರೆ, ಸಾಕ್ಲಿ ನದಿಯಿಂದ ಎಷ್ಟು ನೀರ್ ಬಂದ್ರೆ ನಾವು ಯಾವ ಲೆವೆಲ್ ನೀರನ್ನು ಬಿಡಬೇಕು ಅಂತ. ಸೊ ಅದು ಪ್ರಕಾರ ಲಾಸ್ಟ್ ಇಯರ್ ನಮ್ಗೆ ಜಾಸ್ತಿ ಮಳೆ ಬಂದ್ರು ಒಂದು ಲೇಕ್ ಬ್ರೀಚ್ ಕೂಡ ಆಯ್ತು. ಒಂದು ಲೇಕ್ ಬರ್ಸ್ಟ್ ಆಗಿ ನಮ್ಗೆ ಒಂದು ಗಂಟೆನಲ್ಲಿ ಒಂದು ಲಕ್ಷ ನೀರು ಬಂತು. ಆದ್ರೂ ಕೂಡ ನಮ್ಮ ಎಸ್ ಒ ಪಿ ಪ್ರಕಾರ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿರೋದ್ರಿಂದ ನಮ್ ನಾವು ಯಾವುದೇ ಎವ್ಯಾಕ್ಯುಯೇಷನ್ ಮಾಡದೆ ಕಂಟಿನ್ಯೂ ಮಾಡೋದಕ್ಕೆ ಸಾಧ್ಯ ಆಯಿತು. ಸೊ ಈ ವರ್ಷ ಕೂಡ ಸೇಮ್ ಎಸ್ ಒ ಪಿ ಅನ್ನು ನಾವು ಫಾಲೋ ಮಾಡಿ ಮಾಡ್ತೀವಿ. ಆ ಡೀಟೇಲ್ಡ್ ಆಗಿ ಎಸ್ ಒ ಪಿ ಅನ್ನು ಇವತ್ತು ನಾವು ಚರ್ಚೆ ಮಾಡಿದೀವಿ. ಇಲ್ಲಿ local P D O, V A O ಮತ್ತೆ ಆರ್ ಐ ಯಾರು ಫಸ್ಟ್ ರೆಸ್ಪಾಂಡರ್ಸ್ ಇರ್ತಾರೋ ಮತ್ತೆ ಗ್ರಾಮ ಪಂಚಾಯತಿ ಮೆಂಬರ್ಸ್ ಮತ್ತೆ ಅಧ್ಯಕ್ಷರು ಎಲ್ಲರೂ ಕೂಡ ಬಂದಿದ್ದಾರೆ. ಅವ್ರಿಗೆ ಕೂಡ ನಾವು ತಿಳಿಸಿ ಹೇಳಿದ್ದೀವಿ. ಎಸ್ ಒ ಪಿ ಪ್ರಕಾರ ನಾವು ಖಂಡಿತ ಕ್ರಮ ತಗೊಳ್ತೀವಿ, ಯಾವ್ದು ತೊಂದರೆ ಆಗದೆ ನಾವು ನೋಡ್ಕೊಳ್ತೀವಿ.